Welcome back. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಸಂಪೂರ್ಣ ತಲೆ ಎತ್ತಿ ನಿಂತಿದೆ. ರಾಮ ಮಂದಿರ ನಿರ್ಮಾಣ ಕಾರ್ಯ ಸಂಪನ್ನವಾಗಿದೆ. ಇದರ ಸಂಕೇತವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಇವತ್ತು ಧ್ವಜಾರೋಹಣವನ್ನು ನೆರ ನೆರವೇರಿಸಿದ್ದಾರೆ. ಐನೂರು ವರ್ಷದ ಕಿಚ್ಚು ಕೋಟ್ಯಾಂತರ ಹಿಂದೂಗಳ ಕನಸನ್ನ ನನಸು ಮಾಡಿದೆ. ಆ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ಲೆಲ್ಲೂ ಪ್ರಭು ಶ್ರೀರಾಮಚಂದ್ರನ ಧ್ಯಾನ, ಜಪ, ತಪ. ಇಡೀ ಅಯೋಧ್ಯ ನಗರದಲ್ಲಿ ಸಾಕ್ಷಾತ್ ತ್ರೇತಾಯುಗವೇ ಧರೆಗಿಳಿದಿತ್ತು. ಅಕ್ಷರಶಃ ರಾಮ ಮಂದಿರದಲ್ಲಿ ಭಕ್ತಿಯ ಪರಾಕಾಷ್ಠೆ ಮುಗಿಲು ಮುಟ್ಟಿತ್ತು. ಅಯೋಧ್ಯೆಯ ರಾಮ ಮಂದಿರ ಸಂಪನ್ನ, ಧರೆಗಿಳಿದ ತ್ರೇತಾಯುಗ, ರಾಮನಿಗೆ ನಮೋ. ಅಯೋಧ್ಯೆಯ ಶ್ರೀರಾಮ ಮಂದಿರ ಸಂಪೂರ್ಣವಾಗಿ ತಲೆ ಎತ್ತಿ ನಿಂತಿದೆ. ಭವ್ಯ ಮಂದಿರದ ನಿರ್ಮಾಣ ಕಾರ್ಯ ಸಂಪನ್ನವಾಗಿದೆ. ಐನೂರು ವರ್ಷಗಳ ಹೋರಾಟಕ್ಕೆ ಫಲ ಸಿಕ್ಕಿದೆ. ಭರತ ಖಂಡದ ಕೋಟ್ಯಂತರ ಹಿಂದೂಗಳ ಕನಸು ನನಸಾಗಿದೆ. ಕಳೆದ ವರ್ಷವೇ ಗರ್ಭಗುಡಿಯಲ್ಲಿ ಬಾಲರಾಮ ವಿರಾಜಮಾನರಾಗಿದ್ದಾರೆ. ಸಹಸ್ರಾರು ಭಕ್ತರು ರಾಮನ ಸೇವೆಯಲ್ಲಿ ನಿರತರಾಗಿದ್ದಾರೆ. ಇದೀಗ ದೇವಸ್ಥಾನ ಪೂರ್ಣವಾಗಿದ್ದು ಪ್ರಧಾನಿ ಮೋದಿ ಧ್ವಜಾರೋಹಣ ನೆರವೇರಿಸಿದ್ದಾರೆ. ಪ್ರಧಾನಿ ಮೋದಿಯಿಂದ ದೈವಿಕ ಧ್ವಜಾರೋಹಣ. ರಾಮ ಮಂದಿರದ ಮೇಲೆ ರಾರಾಜಿಸಿದ ಧರ್ಮಧ್ವಜ. ಬೆಳಗ್ಗೆ ಹತ್ತರ ಹೊತ್ತಿಗೆ ಅಯೋಧ್ಯೆಗೆ ಆಗಮಿಸಿದ ಪ್ರಧಾನಿ ಮೋದಿ ಮೊದಲಿಗೆ ಸಪ್ತ ಮಂದಿರಕ್ಕೆ ಭೇಟಿ ಕೊಟ್ಟರು. ಶೇಷಾವತಾರ, ವಸಿಷ್ಠ, ವಿಶ್ವಾಮಿತ್ರ, ಅಗಸ್ತ್ಯ, ವಾಲ್ಮೀಕಿ ದೇವಿ ಅಹಲ್ಯ, ನಿಷಾದರಾಜ್ ಗುಹಾ, ಶಬರಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರು. ನಂತರ ರಾಮ ದರ್ಬಾರ್ ಗರ್ಭಗೃಹ, ರಾಮಲಲ್ಲಾ ಗರ್ಭಗೃಹ ದರ್ಶನ ಪಡೆದರು. ಬಳಿಕ ಗರ್ಭಗುಡಿಯಲ್ಲಿ ರಾಮಲಲ್ಲಾಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಇದಾದ ನಂತರ ಅಭಿಜಿನ್ ಮುಹೂರ್ತದಲ್ಲಿ ವೇದ ಮಂತ್ರ ಘೋಷದೊಂದಿಗೆ ದೈವಿಕ ಧ್ವಜಾರೋಹಣ ನೆರವೇರಿಸಿದ್ದಾರೆ. ದೈವಿಕ ಧ್ವಜದ ವಿಶೇಷತೆ: ಹತ್ತು ಅಡಿ ಎತ್ತರ, ಇಪ್ಪತ್ತು ಅಡಿ ಉದ್ದ ಇರುವ ಧರ್ಮಧ್ವಜ, ನೂರ ಅರವತ್ತೊಂದು ಅಡಿ ಎತ್ತರದ ಶಿಖರದ ಮೇಲೆ ಮೂವತ್ತು ಅಡಿ ಎತ್ತರದ ಧ್ವಜಸ್ತಂಭವಿದೆ. ಧ್ವಜದ ಮೇಲೆ ಸೂರ್ಯನ ಚಿಹ್ನೆ, ಓಂ, ಕೋವಿದಾರ ವೃಕ್ಷದ ಚಿತ್ರವಿದೆ. ಈ ಮೂರು ಚಿಹ್ನೆ ರಾಮ ರಾಜ್ಯದ ಘನತೆ, ಏಕತೆ, ಸಂಸ್ಕೃತಿಯ ಸಂಕೇತವಾಗಿದೆ. ಇನ್ನು ನಾಲ್ಕು ಕಿಲೋಮೀಟರ್ ದೂರದಲ್ಲೇ ಈ ಧ್ವಜ ಗೋಚರಿಸುತ್ತದೆ.
सबके प्रयास से ही दो हज़ार सैंतालीस जब देश आजादी के सौ साल मनाएगा, हमें दो हज़ार सैंतालीस तक विकसित भारत का निर्माण करना ही होगा। साथियों, रामलला की प्राण प्रतिष्ठा के ऐतिहासिक अवसर पर मैंने राम से राष्ट्र के संकल्प की चर्चा की थी। मैंने कहा था कि हमें आने वाले एक हजार वर्षों के लिए भारत की नींव मजबूत करनी है।
ಇನ್ಮುಂದೆ ರಾಮ ಮಂದಿರದಲ್ಲಿ ಪ್ರತಿನಿತ್ಯ ಹಬ್ಬದ ದಿನವಾಗಲಿದೆ. ಹಿಂದೂಗಳ ತ್ಯಾಗ ಬಲಿದಾನದ ಪ್ರತೀಕವಾಗಿರುವ ಮಂದಿರ ಸಂಪೂರ್ಣವಾಗಿದ್ದು, ಕೋಟ್ಯಂತರ ರಾಮ ಭಕ್ತರು ಮಂದಿರ ವೀಕ್ಷಣೆಯ ಜೊತೆಗೆ ರಾಮಲಲ್ಲಾನ ದರ್ಶನ ಪಡೆಯಲು ಕಾತರರಾಗಿದ್ದಾರೆ. Bureau report, Republic Kannada.
Welcome back. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಸಂಪೂರ್ಣ ತಲೆ ಎತ್ತಿ ನಿಂತಿದೆ. ರಾಮ ಮಂದಿರ ನಿರ್ಮಾಣ ಕಾರ್ಯ ಸಂಪನ್ನವಾಗಿದೆ. ಇದರ ಸಂಕೇತವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಇವತ್ತು ಧ್ವಜಾರೋಹಣವನ್ನು ನೆರ ನೆರವೇರಿಸಿದ್ದಾರೆ. ಐನೂರು ವರ್ಷದ ಕಿಚ್ಚು ಕೋಟ್ಯಾಂತರ ಹಿಂದೂಗಳ ಕನಸನ್ನ ನನಸು ಮಾಡಿದೆ. ಆ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ಲೆಲ್ಲೂ ಪ್ರಭು ಶ್ರೀರಾಮಚಂದ್ರನ ಧ್ಯಾನ, ಜಪ, ತಪ. ಇಡೀ ಅಯೋಧ್ಯ ನಗರದಲ್ಲಿ ಸಾಕ್ಷಾತ್ ತ್ರೇತಾಯುಗವೇ ಧರೆಗಿಳಿದಿತ್ತು. ಅಕ್ಷರಶಃ ರಾಮ ಮಂದಿರದಲ್ಲಿ ಭಕ್ತಿಯ ಪರಾಕಾಷ್ಠೆ ಮುಗಿಲು ಮುಟ್ಟಿತ್ತು. ಅಯೋಧ್ಯೆಯ ರಾಮ ಮಂದಿರ ಸಂಪನ್ನ, ಧರೆಗಿಳಿದ ತ್ರೇತಾಯುಗ, ರಾಮನಿಗೆ ನಮೋ. ಅಯೋಧ್ಯೆಯ ಶ್ರೀರಾಮ ಮಂದಿರ ಸಂಪೂರ್ಣವಾಗಿ ತಲೆ ಎತ್ತಿ ನಿಂತಿದೆ. ಭವ್ಯ ಮಂದಿರದ ನಿರ್ಮಾಣ ಕಾರ್ಯ ಸಂಪನ್ನವಾಗಿದೆ. ಐನೂರು ವರ್ಷಗಳ ಹೋರಾಟಕ್ಕೆ ಫಲ ಸಿಕ್ಕಿದೆ. ಭರತ ಖಂಡದ ಕೋಟ್ಯಂತರ ಹಿಂದೂಗಳ ಕನಸು ನನಸಾಗಿದೆ. ಕಳೆದ ವರ್ಷವೇ ಗರ್ಭಗುಡಿಯಲ್ಲಿ ಬಾಲರಾಮ ವಿರಾಜಮಾನರಾಗಿದ್ದಾರೆ. ಸಹಸ್ರಾರು ಭಕ್ತರು ರಾಮನ ಸೇವೆಯಲ್ಲಿ ನಿರತರಾಗಿದ್ದಾರೆ. ಇದೀಗ ದೇವಸ್ಥಾನ ಪೂರ್ಣವಾಗಿದ್ದು ಪ್ರಧಾನಿ ಮೋದಿ ಧ್ವಜಾರೋಹಣ. ಪ್ರಧಾನಿ ಮೋದಿಯಿಂದ ದೈವಿಕ ಧ್ವಜಾರೋಹಣ. ರಾಮ.